ನಿಮಗೆ ಕಾಂಗ್ರೆಸ್ನ ಆಡಳಿತದಲ್ಲಿ ನಿಮ್ಮ ರಕ್ಷಣೆ ಆಗಬೇಕಾದ್ರೆ ಒಂದು ನೀವು ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ಬೇಕು ಅಥವಾ ಜಿಹಾದಿಗಳಾಗಿರ್ಬೇಕು. ಸರಿ, VHP ಬಜರಂಗದಳದವ್ರು ಮಾಡ್ತಾರೋ ತಪ್ಪು ಅಂತಾನೆ ಇಟ್ಕೊಳ್ಳಿ, ಜಿಹಾದಿಗಳು ಮಾಡ್ತಾ ಇರೋದೇನು? ಗರ್ಭ ಆಚರಣೆ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕೂ ಧರ್ಮಕ್ಕೂ ಏನು ಸಂಬಂಧ ಇಲ್ಲ ಅನ್ನೋದು ನಿಜವೇ. ಆದ್ರೆ ಈ ಆಚರಣೆಗೆ ಮುಸ್ಲಿಂ ಯುವಕರೇನಿದ್ದಾರೆ, ಗರ್ಭಕ್ಕೆ ಬರಬೇಕು ಅಂತ ಯಾರಲ್ಲಿ ತುಡಿತಾ ಇದೆ, ಆ ತುಡಿತಾ ಇರೋ ಯುವಕರು ನಿಮ್ಮನೆ ಹೆಣ್ಮಕ್ಳನ್ನ ಕರ್ಕೊಂಬನ್ನಿ. ಬಾನು ಮುಸ್ತಾಕ್ ಅಂತ ಇಂಟೆಲೆಕ್ಚುಯಲ್ಗಳೇ ತಾಯಿ ಚಾಮುಂಡಿ ಪಾದಕ್ಕೆ ನಮಸ್ಕಾರ ಮಾಡಿ ಪುಷ್ಪಾರ್ಚನೆ ಮಾಡಿ ಮಂಗಳಾರತಿ ತಗೊಂಡಾಗ ನೀವೆಲ್ಲ ಯಾರು? ಒಂದ್ ವೇಳೆ ಇದೊಂದು ಧಾರ್ಮಿಕ ಆಚರಣೆ, ಇದು ಸಾಂಸ್ಕೃತಿಕ ಅಲ್ಲ, ಇದು ಧಾರ್ಮಿಕ ಆಚರಣೆ ಅನ್ನೋದು ನಿಮ್ ವಾದ ಆದ್ರೆ ಇದನ್ನ ಮಸೀದಿಯಲ್ಲಿ ಮಾಡೋಣ. ನೀವು ನಿಮ್ಮ ಮನೆ ಹೆಣ್ಮಕ್ಳನ್ನ ಕರ್ಕೊಂಡು ಬನ್ನಿ, ನಾವು ಮಸೀದಿಗೆ ಬರ್ತೀವಿ, ಎಲ್ಲರೂ ಕೂಡಿ ಆಡೋಣ. ಯಾಕೆಂದ್ರೆ ಜಾತ್ಯತೀತತೆ ಒಂದ್ ಸೈಡ್ ಆಗಬಾರ್ದು. ಒಂದ್ ಹೆಜ್ಜೆ ಹಿಂದೂಗಳಿಟ್ರೆ ಇನ್ನೊಂದು ಹೆಜ್ಜೆ ಮುಸ್ಲಿಮರು ಇಡಬೇಕು. ಸಿದ್ದರಾಮಯ್ಯ ಬಿಡಲ್ಲ, ಬಟ್ ಸ್ಟಿಲ್ ನೀವಾದ್ರೂ ಟ್ರೈ ಮಾಡಿ. ಸೊ ಈ ತರದ್ದನ್ನು ಮಾಡಿದಾಗ ನಮ್ಮೊಳಗಿನ ಐಕ್ಯತೆ, ಭಾವೈಕ್ಯತೆ, ಜಾತ್ಯತೀತತೆ ಈ ತರದ ಕತೆಗಳೆಲ್ಲ ಬೆಳೆಯಕ್ ಸ್ಟಾರ್ಟ್ ಆಗುತ್ತೆ. ಹಿಂದೂಗಳು ನವರಾತ್ರಿ ಹಬ್ಬ ಆಚರಿಸಬೇಕಾದ್ರೆ ಜಿಹಾದಿಗಳು ನವರಂಗಿ ಆಟ ಆಡಕ್ ಹೋಗಿ ನಾಯಡಿ ಪೇಡಿ ಏಟ್ಗಳು ತಿನ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪ್ರತಿ ವರ್ಷ ನಡೆಯುವಂಥದ್ದೇ. ಈ ವರ್ಷ ಏನು ವಿಶೇಷ ಅಂತ ನೀವು ಯಾರಾದರೂ ಕೇಳೋದಾದ್ರೆ, ನಾನು ಫಾಲೋ ಮಾಡುವಂತಹ ಕೆಲವು ಜರ್ನಲಿಸ್ಟ್ಗಳಲ್ಲಿ ಒಬ್ಬರಾಗಿರುವಂತಹ ಪದ್ಮಜಾ ಜೋಶಿ ಅವರು ಇದ್ರ ಬಗ್ಗೆ ಒಂದು ಸಣ್ಣ ಸ್ಟೋರಿ ಮಾಡಿದ್ರು. ಅಂದ್ರೆ ಯಾರು ಈ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇದ್ದಾರಲ್ಲ, VHP ಆಗಿರ್ಬೋದು ಅಥವಾ ಬಜರಂಗ್ ದಳದವರಾಗಿರ್ಬೋದು, ಅಂದ್ರೆ ಅವರೇ ಈ ID proof check ಮಾಡೋದಾಗಿರ್ಬೋದು, ಅಥವಾ ಯಾರೇ ಒಳಗಡೆ ಬಂದರೂ ಅವರು ನಮ್ಮ ಧರ್ಮಕ್ಕೆ ಸೇರಿದವರೇ ಆಗಿರ್ತಾರೆ ಅನ್ನೋ ಈ ಸ್ಕ್ರೂಟಿನಿ ಏನಿದೆಯಲ್ಲ, ಇದನ್ನೆಲ್ಲ VHP ಹಾಗೂ ಬಜರಂಗ್ ದಳದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಸೊ ಇದನ್ನ ತಪ್ಪು ಅಂತ ಹೇಳೋ ರೀತಿ ಇವ್ರು ಹೇಳಿದ್ರು. ಅವ್ರು ಏನು ಹೇಳಿದ್ರು ಫಸ್ಟ್ ಕೇಳ್ಕೊಂಬನ್ನಿ.
The government can ensure security measures, but no so-called right-wing Hindu outfit can force anyone to put tilak, put on a Raksha Sutra, or pray to God simply in order to be allowed entry.
ನೀವು ಇವ್ರನ್ನೆಲ್ಲ ನೋಡಿರ್ತೀರ, she is one of the good ಜರ್ನಲಿಸ್ಟ್ಗಳು national ಮೀಡಿಯಾದಲ್ಲಿ. ಸೊ ಇವ್ರು ಹೇಳ್ತಾ ಇರೋ ಪ್ರಕಾರ ಇದು VHP ಅಥವಾ ಯಾವುದೇ ಹಿಂದೂ ಸಂಘಟನೆಗಳು ಮಾಡಬಾರ್ದು, ಇದನ್ನ ಸರ್ಕಾರ ಮಾಡಬೇಕು ಅಂತ. ಮತ್ತೆ ನಾನಿಲ್ಲಿ ಹೇಳ್ತಾ ಇರೋ ಉದ್ದೇಶ ಇಲ್ಲಿ ಪದ್ಮಜ ಅವ್ರು ರಾಂಗ್ ಇದ್ದಾರೆ ಅಥವಾ ನಾನು ಸರಿ ಇದ್ದೀನಿ ಅಂತ ಪ್ರೂವ್ ಮಾಡ್ಕೊಳಕ್ಕಲ್ಲ. ಈ ವಿಷಯದಲ್ಲಿ ಪದ್ಮಜ ಅವರು ಆರ್ಮ್ಚೇರ್ ಕ್ರಿಟಿಕ್ ಆಗಿದ್ದಾರೆ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ, ಮತ್ತು ನಾನು ಅದನ್ನ ಯಾಕೆ ಅಂತಲೂ ಕೂಡ ಹೇಳ್ತೀನಿ. ಪದ್ಮಜ ಅವ್ರು ಹೇಳೋ ಥರ ಇದು ಸರ್ಕಾರಗಳು ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಟೆಕ್ನಿಕಲ್ ಗ್ರೌಂಡ್ಸ್ ಫಸ್ಟ್ ನೋಡೋಣ. ನೀವು ಇದನ್ನೇನಾದ್ರೂ ಒಂದು ಕಾಯ್ದೆ ಪಾಸ್ ಮಾಡೋಕೆ ಹೋದ್ರೆ, ಕಾಯ್ದೆ ಪಾಸ್ ಮಾಡಿದ್ರಿ ಅಂತಲೇ ಇಟ್ಕೊಳ್ಳಿ, ಸರ್ಕಾರದವರು ಅದನ್ನು ಕೋರ್ಟಲ್ಲಿ ಹೋಗಿ ಸ್ಟೇ ತರ್ತಾರೆ. Because article 14 ಹೇಳುತ್ತೆ everybody is equal before the law ಅಂತ. ಆರ್ಟಿಕಲ್ 15 ಹೇಳುತ್ತೆ discrimination based on religion is prohibited ಅಂತ. ಸೊ ಗ್ರೌಂಡ್ಸ್ ನಿಲ್ಲೋದಿಲ್ಲ ನೀವೇನಾದರೂ ಇದರದ್ದು ಕಾಯ್ದೆ ಮಾಡೋಕೆ ಹೋದರೆ. ಸೊ ಪ್ರಾಕ್ಟಿಕಲಿ ಇದು ಪಾಸಿಬಲ್ ಅಲ್ಲ. ಸೊ ಸರ್ಕಾರಗಳೇನು ಮಾಡೋಕ್ಕಾಗಲ್ಲ. ಮತ್ತೆ ಈ ಥರದ ಕಾಯ್ದೆಗಳು ತರ್ದಿರ ನಾವೇ ಪ್ರಿಜುಡಿಸ್ ಆಗಿ ಬೇರೆ ಏನೋ ಹೇಳ್ತಾ ಇದ್ದೀವಿ ಅಂತ ನಿಮ್ಗೆ ಯಾರಿಗಾದ್ರೂ ಅನ್ಸಿದ್ರೆ, ರೀಸೆಂಟ್ ಎಕ್ಸಾಂಪಲ್ ನೋಡಿ, ಬಾನು ಮುಸ್ತಾಕ್ ಅವ್ರ ಕೇಸಲ್ಲಿ ಏನಾಯಿತು? ಈ ದೇಶ ಜಾತ್ಯತೀತ ದೇಶ, ಇಲ್ಲಿ ಆ ಥರದ್ದು ಯಾವುದಕ್ಕೂ ಅವಕಾಶಗಳಿಲ್ಲ, ಅಂತ ಹೈಕೋರ್ಟ್ ಹೇಳ್ತು, ಸುಪ್ರೀಂ ಕೋರ್ಟ್ ಹೇಳ್ತು. ಸೊ ಈ ಥರದ್ದು ಯಾರಾದರೂ ಕಾಯ್ದೆ ತಂದ್ರೆ, ಅಂದರೆ ಗರ್ಭ ನೃತ್ಯ ಮಾಡೋ ಜಾಗ ಒಂದು ಧಾರ್ಮಿಕ ಆಚರಣೆ ಅದು ಅಂತ ನೀವೇನಾದ್ರು ತರಕ್ಕೆ ಹೋದರೆ, ಕೋರ್ಟ್ಗಳಿದೆ ಹೇಳುತ್ತೆ, ಇದು ಆರ್ಟಿಕಲ್ ಅಗೇನ್ 14, 15 ಅದು ಇದೆಲ್ಲ ಹೇಳಿ ಕಳಿಸ್ಬಿಡ್ತಾರೆ. ಸೊ ಕಾಯ್ದೆ ತರಕ್ಕಾಗಲ್ಲ. ಸೊ ಈಗ ನಿಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಬರ್ಬೋದು, according to Article 14, if everybody is equal before the law, ಗಣೇಶನ್ ಮುಂದೆ ಬ್ಯಾನ್ ಆಗೋ ಲೌಡ್ ಸ್ಪೀಕರ್ಗಳು ಮಸೀದಿ ಮೇಲೆ ಯಾಕೆ ಬ್ಯಾನ್ ಆಗಲ್ಲ ಅಂತ. According to Article 15, discrimination based on religion is prohibited. ಹಲಾಲ್ ಮಾಡೋದಕ್ಕೆ ಮುಸ್ಲಿಮರೇ ಯಾಕೆ ಬೇಕು, ಹಿಂದೂಗಳು ಯಾಕೆ ಬೇಡ ಅನ್ನೋ ಪ್ರಶ್ನೆಗಳು ನಿಮ್ಮನ್ನ ಬರ್ಬೋದು. ಈ ಥರದ ಪ್ರಶ್ನೆಗಳು ಬಂದಾಗ ಆರ್ಟಿಕಲ್ 25 ಕೋಟ್ ಮಾಡಿಬಿಡ್ತಾರೆ, freedom to profess, practice and propagate religion. ನಾಳೆ ದಿವಸ ಯಾರೋ ಒಬ್ಬ ಸಾಬಿ ಹಿಂದೂ ದೇವಸ್ಥಾನದ ಒಳಗಡೆ ಬಂದು ನಾನು ಪ್ರೊಪಗೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು ನೀವೇನು ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ, because Article 25 gives him the rights. ಗೊತ್ತಿಲ್ಲ, ಅದ್ರಲ್ಲಿ ಸ್ವಲ್ಪ ನಿರ್ಬಂಧಗಳಿದೆ, ಅಂದರೆ ಪಬ್ಲಿಕ್ನ ಡಿಸ್ಟರ್ಬ್ ಮಾಡಬಾರ್ದು ಅದು ಇದು ಅಂತೆಲ್ಲ, ಬಟ್ ಸ್ಟಿಲ್ ಈ ಒಂದು ಆರ್ಗ್ಯುಮೆಂಟ್ ತಗೊಳ್ತಾರೆ. ಸೊ ನೀವು ಇದನ್ನ ಟೆಕ್ನಿಕಲ್ ಗ್ರೌಂಡ್ಸ್ ಅಲ್ಲಿ ಏನೂ ಗೆಲ್ಲಕ್ಕಾಗಲ್ಲ. ಸೊ ಪೊಲಿಟಿಕಲಿ ಏನಾದರೂ ಮಾಡಬಹುದಾ? ಗುಜರಾತ್ನಂತಹ ರಾಜ್ಯಗಳಲ್ಲಿ ಇದು ನಡೆಯುತ್ತೆ, ಯಾಕಂದ್ರೆ ಅಲ್ಲಿನ ಸರ್ಕಾರಗಳಿಗೆ ಇಚ್ಛಾಶಕ್ತಿ ಇದೆ. ಅಂದ್ರೆ ಅಲ್ಲಿನ ಹೆಣ್ಣುಮಕ್ಕಳನ್ನ ರಕ್ಷಣೆ ಮಾಡುವಂತಹ ರೆಸ್ಪಾನ್ಸಿಬಿಲಿಟಿ ಆ ಸರ್ಕಾರಗಳು ತಗೊಳತ್ತೆ. ಮತ್ತೆ ಇಲ್ಲಿನ ರಾಜ್ಯ ಸರ್ಕಾರಗಳು ಹೆಣ್ಣುಮಕ್ಕಳ ವಿಷಯದಲ್ಲಿ ಏನ್ ಮಾತಾಡಿದ್ದಾರೆ ಅಂತ ನೀವು ಆಲ್ರೆಡಿ ಕೇಳಿರ್ತೀರ. ಅಂದ್ರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇವೆಲ್ಲ ಸಣ್ಣ ಸಣ್ಣ, ಅಂದ್ರೆ ಒಂದು ಹುಡುಗಿನ ಒಬ್ಬ ಮೊಲೆಸ್ಟ್ ಮಾಡಿದಾಗ ಅದು CCTVಯಲ್ಲಿ ರೆಕಾರ್ಡ್ ಆಗಿದೆ. ಆ ವಿಚಾರವಾಗಿ ಗೃಹ ಮಂತ್ರಿಗಳು ಕೇಳಿದಾಗ ದೊಡ್ಡ ದೊಡ್ಡ ಸಿಟಿಯಲ್ಲಿ ಈ ಥರ ಸಣ್ಣ ಸಣ್ಣ ಘಟನೆಗಳಾಗ್ತಾ ಇರತ್ತೆ ಅಂತ ಹೇಳಿರುವಂತಹ ಈ ರಾಜ್ಯದ ಗೃಹ ಮಂತ್ರಿಗಳು, ಇಂತಹ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಕಳನ್ನ ಪೊಲಿಟಿಕಲಿ ಯಾರಾದರೂ ಸೇವ್ ಮಾಡೋಕ್ಕಾಗತ್ತ? ಎಕ್ಸಾಂಪಲ್ ಸಮೇತ ನೋಡೋಣ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಷಡ್ಯಂತ್ರ ಮಾಡಿದ್ರೋ ಎಲ್ಲ ಯೂಟ್ಯೂಬರ್ಗಳನ್ನ ಕರೆಸಿದ್ರು. ಆದರೆ ಕರ್ನಾಟಕದಲ್ಲಿ ದಂಗೆ ಏಳಬೇಕು ಅಂತ ಪ್ರಚೋದನೆ ಕೊಟ್ಟ ಆ ಜಿಹಾದಿಯನ್ನ, ಸವಿತಾ ಸಮಾಜಕ್ಕೆ ಅವಮಾನಕರವಾಗುವಂತಹ ಪದ ಬಳಸಿದವನನ್ನ,
ಅಲ್ವೋ ಹಜಾಮ ಹಜಾಮ ಅಲ್ವೋ ಹಜಾಮ ಹಜಾಮ.
ಇದೇ ಬೇರೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ಈ ಥರದ್ದೇನಾದರೂ ಆಗಿದ್ರೆ, ಅಂದರೆ ಒಂದು ದಂಗೆಗೆ ಪ್ರಚೋದನೆ ಕೊಟ್ಟವನು ಏನಾದರೂ ಸಿಕ್ಕಾಕೊಂಡಿದ್ರೆ ಅವನ ಮೇಲೆ UAPA ಆಗ್ತಾ ಇತ್ತು. ಆದರೆ ಕರ್ನಾಟಕದಲ್ಲಿ UAPA ಬಿಡಿ, ಅವನಿಗೊಂದು ನೋಟಿಸ್ ಕೊಟ್ಟು SIT ವಿಚಾರಣೆ ಕರೆದಿಲ್ಲ. ಮತ್ತು ಇಂಥವರು ಅಂದರೆ ಒಟ್ಟು ಸಿಸ್ಟಮ್ ನಾನು ಹೇಳ್ತಾ ಇರೋದು, police department including the ChatGPT number 1 home minister, ಈ ಎಲ್ಲ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ the entire ministry, ಇವರು ಇಂಥ ಜಿಹಾದಿಗಳಿಂದ ನಮ್ಮನೆ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ತಾರೆ ಅಂತ ನಿಮಗನ್ಸಿದ್ರೆ ಅದು ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಮತ್ತು ಇದು ಯಾವುದೋ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಹೇಳಿ ನೀವು ಇಡೀ ರಾಜ್ಯ ಸರ್ಕಾರದ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಥವಾ ಗೃಹ ಇಲಾಖೆನ ದೂಷಿಸ್ತಾ ಇದ್ದೀರಾ ಅಂತ ನೀವೇನಾದರೂ ಹೇಳೋದಾದರೆ, ಇತ್ತೀಚೆಗೆ ರೀಸೆಂಟಾಗಿ ಬಂದಂತಹ ಸುದ್ದಿ ಇದು. ಶಿವಮೊಗ್ಗದಲ್ಲಿ ಮಾಜಿ ಯೋಧ ಒಬ್ಬ CMನ ಏಕವಚನದಲ್ಲಿ ಏನೋ ನಿಂದಿಸ್ದ ಅನ್ನೋ ಕಾರಣಕ್ಕೆ ಒಂದು ಅರೆಸ್ಟ್ ಆಗಿದೆ.
And rightly so. ಆದ್ರೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಟ್ವಿಟರ್ ಅಲ್ಲಿ ಭಾಷಾ ಭಯೋತ್ಪಾದಕ, ಅಂದ್ರೆ ಭಾಷೆ ಹೆಸರಲ್ಲಿ ಭಯೋತ್ಪಾದನೆ ಸೃಷ್ಟಿ ಮಾಡ್ತಾ ಇರುವಂತ ಒಬ್ಬ ಭಯೋತ್ಪಾದಕ ಬಿಜೆಪಿಯ ಹಾಲಿ ಸಂಸದ ಹಾಗೂ ಮಾಜಿ ಸಂಸದರಿಗೆ ಈ ತರ ಬೈತಾನೆ. ಸಿಎಂಗೆ ನಿಂದಿಸಿದವ್ರನ್ನ ಅರೆಸ್ಟ್ ಮಾಡಬಹುದು ಅಂದ್ರೆ ಇವ್ರನ್ನೂ ಅರೆಸ್ಟ್ ಮಾಡಬಹುದು, ಆದ್ರೆ ಇವ್ರು ಅರೆಸ್ಟ್ ಆಗಲ್ಲ. ಯಾಕೆ ಗೊತ್ತಾ? ನಿಂದಿಸ್ತಾ ಇರೋನೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತ. ಸೊ ನಿಮ್ಗೆ ಕಾಂಗ್ರೆಸ್ನ ಆಡಳಿತದಲ್ಲಿ ನಿಮ್ಮ ರಕ್ಷಣೆ ಆಗಬೇಕಾದ್ರೆ ಒಂದು ನೀವು ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ಬೇಕು ಅಥವಾ ಜಿಹಾದಿಗಳಾಗಿರ್ಬೇಕು. ನೈತಿಕತೆ ಅನ್ನೋದಿದ್ದಿದ್ರೆ ಇವನು ಅರೆಸ್ಟ್ ಆಗ್ಬೇಕಿತ್ತಲ್ಲ. MP ಅಂದ್ರೆ ಜನರಿಂದ ಚುನಾಯಿತನಾದ ಒಬ್ಬ ಸಂಸದನಿಗೆ ಟ್ವಿಟರ್ ಅಲ್ಲಿ ಈ ತರ ಬೈದು ಕಂಪ್ಲೇಂಟ್ ಕೊಡು ಅಂತ ಹೇಳೋನು ನಾಳೆ ನಮ್ನ ನಿಮ್ನ ಸುಮ್ಮನೆ ಬಿಡ್ತಾನ? ಮತ್ತೆ ಇದೇನು ಮೊದಲನೇ ಸತಿ ಅಲ್ಲ, ಹೆಣ್ಮಕ್ಳಿಗೂ ಅಷ್ಟೇ. ಮಾಜಿ ಕಾಂಗ್ರೆಸ್ MP Ramya ಯಾರೋ ನಿಂದಿಸಿದ್ರು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ FIR ಆಗಿ ಅರೆಸ್ಟ್ ಎಲ್ಲ ಆಗಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಇಲ್ಲಿ ಇವ್ರು ನಿಮಗೆ ಗೊತ್ತೇ ಇರ್ತಾರೆ, ಇವ್ರ ಹೆಸರು ಮಾಳವಿಕಾ ಅವಿನಾಶ್ ಅಂತ. ಇವರಿಗೆ ಈ ತರದ ನಿಂದನೆ, ಒಬ್ಬ ಕನ್ನಡ ಪರ ಹೋರಾಟಗಾರ ಅಲೆಜ್ಡ್ ಅಂತ ಹೇಳ್ಕೊಂಬಂದವನಿಗೆ ನಿಸಾರ್ ಅಹಮದ್ ಅವರ ನಿತ್ಯೋತ್ಸವ ಪದ್ಯ ಹೇಳು ಅಂತ ಹೇಳಿದ್ದಷ್ಟೇ. ಇವರು ರಿಪಬ್ಲಿಕ್ ಚಾನೆಲ್ ನಡೀತಾ ಇದ್ದ ಇಂಟರ್ವ್ಯೂ, ಅದನ್ನ ಆ ಕನ್ನಡ ಪರ ಹೋರಾಟಗಾರ ಹೇಳಕ್ಕಾಗ್ಲಿಲ್ಲ. ಸೊ ಅದು ಸ್ವಲ್ಪ ಟ್ರೋಲ್ ಆಯ್ತು. ಆ ವಿಚಾರವನ್ನಿಟ್ಕೊಂಡು ಮಾಳವಿಕಾ ಅವಿನಾಶ್ ಅವರಿಗೆ ಈ ತರದ ಒಂದು ನಿಂದನೆ. ಇವನ್ ಅರೆಸ್ಟ್ ಆದ್ನ? ಇವನ್ ಮೇಲೆ FIR ಆಯ್ತಾ? ಅಫ್ಕೋರ್ಸ್ ಆಗಿಲ್ಲ, ಆಗೋದೂ ಇಲ್ಲ. ಯಾಕೆ ಹೇಳಿ? ಇವರೆಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರು. That's the only possible explanation. ಅವ್ರ ಕಾರ್ಯಕರ್ತರು ಅಲ್ಲೋ, but what is the possible explanation? ಏನಕ್ಕೆ ಇವ್ರು ಅರೆಸ್ಟ್ ಆಗಲ್ಲ ಅಂದ್ರೆ, ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೆ ಇನ್ನೊಂದು ನ್ಯಾಯ ಆಗ್ತಾ ಇದೆ ಅಂದ್ರೆ ಪೊಲೀಸರು ನೀವು ಬಯಸ್ಡಾಗಿ ನಡ್ಕೊಂತಾ ಇದ್ದೀರಾ ಅಂತ ತಾನೇ ಅರ್ಥ. Because may be ನಿಮಗೆ ಮೇಲ್ಗಡೆಯಿಂದ ಪ್ರೆಷರ್ ಇರಬಹುದೇನೋ ಗೊತ್ತಿಲ್ಲ. ಸೊ ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಪೊಲಿಟಿಕಲಿ ಕೂಡ ಇದನ್ನ, ಅಂದ್ರೆ ಪದ್ಮಜ ಅವ್ರು ಹೇಳಿದ್ದನ್ನ ಮಾಡೋಕ್ಕಾಗಲ್ಲ, ಟೆಕ್ನಿಕಲ್ ಗ್ರೌಂಡ್ಸಲ್ಲೂ ಇದನ್ನ ಮಾಡೋಕ್ಕಾಗಲ್ಲ. ಸೊ VHP Bajrang ದಳದವ್ರು ಮಾಡ್ತಾ ಇರೋದು ತಪ್ಪು ಅಂದ್ರೆ what is the alternate? ಈಗ ಕಾನೂನು ಬರೋವರೆಗೂ ಹೆಣ್ಣು ಮಕ್ಕಳನ್ನ ಬಿಟ್ಟು ಬಿಡೋಕ್ಕಾಗತ್ತಾ ನೋಡಿದಿರಾ? ಸರಿ, VHP Bajrang ದಳದವ್ರು ಮಾಡ್ತಾ ಇರೋದು ತಪ್ಪು ಅಂತಾನೆ ಇಟ್ಕೊಳ್ಳಿ. ಜಿಹಾದಿಗಳು ಮಾಡ್ತಾ ಇರೋದೇನು? ನಿಮ್ಮ ಮನೆ ಅಥವಾ ನಮ್ಮ ಮನೆ ಹೆಣ್ಮಕ್ಳ ಹತ್ರ ಬಂದು ಬೇಡದ ರೀತಿಯಲ್ಲಿ ವರ್ತನೆ ಮಾಡಿದವರಿಗೆ ಸ್ಮಾಲ್ ಬಾಯ್ ಸಿಲ್ಲಿ ಮಿಸ್ಟೇಕ್ ಅಂತ ಕಾಂಗ್ರೆಸ್ನವ್ರು ನೀವು ಹೇಳ್ಬಹುದು. ದೊಡ್ಡ ದೊಡ್ಡ ಸಿಟಿಯಲ್ಲಿ ಚಿಕ್ಕ ಚಿಕ್ಕ ಘಟನೆಗಳು ನಡೆಯುತ್ತೆ ಅಂತ ಗೃಹ ಮಂತ್ರಿಗಳು, ಅಂದ್ರೆ ಕಾಂಗ್ರೆಸ್ನ ಇನ್ನೊಬ್ಬ ಮಂತ್ರಿ ಹೇಳ್ಬಹುದು. ಆದ್ರೆ ಹಿಂದೂಗಳೇನು ಸ್ವಾಭಿಮಾನ ಬಿಟ್ಟವರಲ್ಲ. ಸೊ VHP Bajrang Dal ಮಾಡ್ತಾ ಇರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಈ ತಪ್ಪುಗಳು ನಡಿಬಾರ್ದು ಅಂದ್ರೆ ಜಿಹಾದಿಗಳು ಸುಮ್ಮನೆ ಆಗ್ಬಿಡಿ, ನೀವು ಅಲ್ಲಿಗೆ ಹೋಗಬೇಡಿ. ಸೊ ಈಗ ಹಿಂದೂ ಹಬ್ಬಗಳಲ್ಲಿ ಸಾವರ್ನ ಪಾರ್ಟಿಸಿಪೇಟ್ ಮಾಡಬಾರ್ದು ಅನ್ನೋದು ಕೋಮುವಾದ ಆದ್ರೆ ಹೀಗೆ ಮಾಡೋಣ. ಗರ್ಭಾಚರಣೆ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕೂ ಧರ್ಮಕ್ಕೂ ಏನು ಸಂಬಂಧ ಇಲ್ಲ ಅನ್ನೋದು ನಿಜವೇ. ಆದ್ರೆ ಈ ಆಚರಣೆಗೆ ಮುಸ್ಲಿಂ ಯುವಕರೇನಿದ್ದಾರೆ, ಗರ್ಭಕ್ಕೆ ಬರಬೇಕು ಅಂತ ಯಾರಲ್ಲಿ ತುಡಿತಾ ಇದೆ, ಆ ತುಡಿತಾ ಇರೋ ಯುವಕರು ನಿಮ್ಮನೆ ಹೆಣ್ಮಕ್ಳನ್ನ ಕರ್ಕೊಂಬನ್ನಿ. ಅಲ್ಲಿ ಬುರ್ಕಾ ಗಿರ್ಕ ಹಿಜಾಬ್ ಪಿಜಾಬ್ ಎಲ್ಲ ಏನಿರಲ್ಲ, ಮನಸ್ಸೋ ಇಚ್ಛೆ ಬಂದ ಹಾಗೆ ಡ್ಯಾನ್ಸ್ ಮಾಡಬಹುದು. ಅದಕ್ಕೂ ಮುಂಚೆ ಇತ್ತೀಚೆಗೆ ಭಾನು ಮುಷ್ತಾಕ್ ಅವರು ತಾಯಿ ಚಾಮುಂಡಿ ಪಾದಕ್ಕೆ ನಮಸ್ಕಾರ ಮಾಡಿ ಪುಷ್ಪಾರ್ಚನೆ ಮಾಡಿ ಮಂಗಳಾರತಿ ತಗೊಂಡ್ರಲ್ಲ, ಆ ಥರ ನಿಮ್ಮನೆ ಹೆಣ್ಮಕ್ಳ ಜೊತೆಗೆ ನೀವು ಮಾಡಬೇಕಾಗತ್ತೆ. ಯಾಕೆಂದ್ರೆ ಭಾನು ಮುಷ್ತಾಕ್ ಅಂತ ಇಂಟೆಲೆಕ್ಚುಯಲ್ಗಳೇ, ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ವಿನ್ನರ್ಗಳೇ ತಾಯಿ ಚಾಮುಂಡಿ ಪಾದಕ್ಕೆ ನಮಸ್ಕಾರ ಮಾಡಿ, ಪುಷ್ಪಾರ್ಚನೆ ಮಾಡಿ, ಮಂಗಳಾರತಿ ತಗೊಂಡಾಗ ನೀವೆಲ್ಲ ಯಾರು ಅಂದರೆ ನೀವೆಲ್ಲ ಅವ್ರನ್ನ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು. ಸೊ ದೇವಿ ಆರಾಧನೆ ಮಾಡಿ, ನೀವು ಕೈ ಮುಗಿರಿ, ಪುಷ್ಪಾರ್ಚನೆ ಮಾಡಿ, ನೀವು ಮಂಗಳಾರತಿ ತಗೊಳ್ಳಿ, ಇದನ್ನೆಲ್ಲ ಮಾಡಿ ನೀವು ನಮ್ಮ ಜೊತೆ ಪಾಲ್ಗೊಳ್ಳಿ. ಆದರೆ ಬರಬೇಕಾದ್ರೆ ನಿಮ್ಮನೆ ಹೆಣ್ಮಕ್ಳು ಅಂದರೆ ನಿಮ್ಮ ಅಕ್ಕ, ತಂಗಿ, ನಿಮ್ಮ ತಾಯಂದಿರನ್ನು ಕರ್ಕೊಂಬರ್ಬೋದು. ಸೊ ಈ ಥರದ್ದನ್ನು ಮಾಡಿದಾಗ ನಮ್ಮೊಳಗಿನ ಐಕ್ಯತೆ, ಭಾವೈಕ್ಯತೆ, ಜಾತ್ಯತೀತತೆ, ಈ ಥರದ ಕತೆಗಳೆಲ್ಲ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಸಮೃದ್ಧವಾಗಿರಬಹುದು. ಒಂದು ವೇಳೆ ಇದೊಂದು ಧಾರ್ಮಿಕ ಆಚರಣೆ, ಇದು ಸಾಂಸ್ಕೃತಿಕ ಅಲ್ಲ, ಇದು ಧಾರ್ಮಿಕ ಆಚರಣೆ ಅನ್ನೋದು ನಿಮ್ಮ ವಾದ ಆದರೆ ಇದನ್ನ ಮಸೀದಿಯಲ್ಲಿ ಮಾಡೋಣ. ನೀವು ನಿಮ್ಮ ಮನೆ ಹೆಣ್ಮಕ್ಳನ್ನ ಕರ್ಕೊಂಡು ಬನ್ನಿ, ನಾವು ಮಸೀದಿಗೆ ಬರ್ತೀವಿ, ಎಲ್ಲರೂ ಕೂಡಿ ಆಡೋಣ. ಸೊ ಈ ಥರ ಮಾಡೋದ್ರಿಂದ ಏನಾಗತ್ತಪ್ಪ ಅಂದರೆ ಇಸ್ಲಾಂನ ಹೆಣ್ಮಕ್ಳು ಅಟ್ಲೀಸ್ಟ್ ಮಸೀದಿಯ ಬಾಗಿಲು ನೋಡೋ ಭಾಗ್ಯ ಸಿಗುತ್ತೆ ಅವರಿಗೆ. ಈ ಥರ ಮಾಡಿ ಒಂದು ವೇಳೆ ಇದು ಧಾರ್ಮಿಕ ಆಚರಣೆ ಅಂತಾದರೆ ಮತ್ತು ಅದಕ್ಕೆ ಜಾಸ್ತಿ ಇನ್ಫ್ರಾಸ್ಟ್ರಕ್ಚರಲ್ ಪ್ರಾಬ್ಲಮ್ಸ್ ಇರಲ್ಲ. ಯಾಕೆಂದರೆ ಗರ್ಭಾ ನೃತ್ಯಕ್ಕೆ ಬೇಕಾಗಿರೋ ಸ್ಪೀಕರ್ಗಳು ಆಲ್ರೆಡಿ ಮಸೀದಿ ಮೇಲೆ ಇರುತ್ತೆ. ಸೊ ನಿಮ್ಗೆ ಆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ಮು ಇರಲ್ಲ, ಏನೋ ಒಂದು ಪ್ರಾಪರ್ಟಿ ಸೆಟಪ್ ಮಾಡ್ಬೇಕಂತ ಇರಲ್ಲ, ಎಲ್ಲ ಆಲ್ರೆಡಿ ಅಲ್ಲಿದೆ. ನೀವೇನು ಮಾಡ್ಬೇಕಂದ್ರೆ ನೀವು ಹೆಂಗೆ ಗರ್ಭ ಪಂಡಾಲ್ ಒಳಗಡೆ ಬರ್ತಾ ಇದ್ದೀರಲ್ಲ ಅದೇ ಥರ ಮಸೀದಿ ಒಳಗಡೆ ಎಲ್ಲರನ್ನೂ ಬಿಡಬೇಕು. ಇದೊಂದು ಧಾರ್ಮಿಕ ಕಾರ್ಯಕ್ರಮ ಆದರೆ ಸೊ ಆಗ ಜಾತ್ಯತೀತತೆ ಬೆಳೆಯುತ್ತೆ. ನಾವೆಲ್ಲ ಒಂದೇ, ಆರ್ಟಿಕಲ್ 15 ಹೇಳುತ್ತೆ. ಸೊ ಧಾರ್ಮಿಕ ಕಾರ್ಯಕ್ರಮ ಅನ್ನೋದು ನಿಮ್ಮ ವಾದ ಆದರೆ ಈ ಥರ ಮಾಡೋಣ. ಯಾಕೆಂದ್ರೆ ಜಾತ್ಯತೀತತೆ ಒನ್ ಸೈಡ್ ಆಗಬಾರ್ದು. ಬಹಳ ದಿವಸ ಇದನ್ನ ನಾವು ಹೇಳಿ ಹೇಳಿ ಜನಗಳು ಕೇಳಿ ಕೇಳಿ ಬೇಸತ್ತೋಗಿದ್ದಾರೆ. ಸೊ ಒಂದು ರಿಫಾರ್ಮ್ ಅಂತ ಆಗಬೇಕಾದ್ರೆ ಒಂದು ಹೆಜ್ಜೆ ಹಿಂದೂಗಳು ಇಟ್ಟರೆ ಇನ್ನೊಂದು ಹೆಜ್ಜೆ ಮುಸ್ಲಿಮರು ಇಡಬೇಕು. ಸಿದ್ದರಾಮಯ್ಯ ಬಿಡಲ್ಲ, ಬಟ್ ಸ್ಟಿಲ್ ನೀವಾದರೂ ಟ್ರೈ ಮಾಡಿ. ಮತ್ತು ನೀವುಗಳು ನಿಮ್ಮ ಹೆಣ್ಮಕ್ಕಳನ್ನ ಮಸೀದಿಗೆ ಕರ್ಕೊಂಡು ಬರೋದ್ರಿಂದ ನೀವು ಭಾರತದ ಮುಸ್ಲಿಮರನ್ನ ನಾನು ಹೇಳ್ತಾ ಇರೋದು, ನೀವು ರಿಗ್ರೆಸಿವ್ ಅಲ್ಲ ಪ್ರೋಗ್ರೆಸಿವ್ ಅಂತ ಇಡೀ ಪ್ರಪಂಚಕ್ಕೆ ತೋರಿಸ್ಬೋದು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋ ನೋಡಿ, ಅಲ್ಜೀರಿಯಾದ ವಿಡಿಯೋ ಇದು. ಎಲ್ಲ ಮನುಷ್ಯರ ಥರ ಇಲ್ಲಿನ ಹೆಣ್ಮಕ್ಳಿಗೂ ಎರಡೆರಡು ಕಣ್ಣಿದೆ, ಆದರೆ ಎಲ್ಲ ಹೆಣ್ಮಕ್ಳು ಬುರ್ಕಾ ಥರ ಇವ್ರ ಬುರ್ಕದಲ್ಲಿ ಎರಡೆರಡು ತೂತಿಲ್ಲ ಕಣ್ಣಿಗೆ, ಒಂದೇ ಒಂದಿದೆ. ಅಂದರೆ ಇವರು ಆ ಒಂದೇ ಒಂದು ಸಣ್ಣ ಹೋಲಲ್ಲಿ ಇವ್ರು ನೋಡಬೇಕು. ಎರಡು ಕಣ್ಣಿಗೆ ಅಟ್ಲೀಸ್ಟ್ ಎರಡು ಹೋಲ್ ಮಾಡಬೇಕಲ್ಲ ಬುರ್ಕದಲ್ಲಿ, ಅದೂ ಇಲ್ಲ, ಒಂದೇ ಇರೋದು. ಇವ್ರು ಅದರಿಂದ ನೋಡ್ಬೇಕು. ನನಗೇನು ಅನ್ಸುತ್ತೆ ಗೊತ್ತಾ, ನೆಕ್ಸ್ಟು ಇವ್ರು ಅದನ್ನು ಮುಚ್ಚಿಬಿಟ್ಟು ತಲೆ ಮೇಲೆ ಒಂದು CCTV ಹಾಕ್ಬಿಡ್ತಾರೆ, ಕಾಣುತ್ತೆ. ಒಳಗಡೆ ಒಂದು ಚಿಕ್ಕ ಸ್ಕ್ರೀನ್ ಇಟ್ಬಿಟ್ರೆ ಕಾಣುತ್ತಲ್ಲ, ಅಂದರೆ ಈ ಟ್ರಾಫಿಕ್ ಸಿಗ್ನಲ್ ಎಲ್ಲ ಹಾಕ್ತಾರಲ್ಲ 360 ಡಿಗ್ರಿ CCTV camera, ಆ ಥರದ್ದೊಂದು ಹಾಕಿಬಿಡಿ. ಸೊ ಅದನ್ನು ಕಾಣಲ್ಲ ಆಗ ಆಚೆಕಡೆ ಅವ್ರಿಗೆ, ಆಗ ತುಂಬ ಸೆಕ್ಯೂರ್ ಆಗಿರ್ತಾರೆ. ಸೊ ನಾನು ಮುಂಚೆನೇ ಹೇಳಿದಾಗೆ ಈ ವಿಡಿಯೋದ ಉದ್ದೇಶ ಪದ್ಮಜ ಜೋಶಿ ಅವ್ರು ಹೇಳಿದ ತಪ್ಪು ಅಂತ ಹೇಳಿದ್ದಾಗಲಿ ಅಥವಾ ನಾನು ಹೇಳ್ತಾ ಇರೋದ್ರಲ್ಲಿ ನಿಜ ಇದೆ ಅಂತ ಹೇಳೋದಾಗಲಿ ಆಗಿರಲಿಲ್ಲ. ಏನಕ್ಕೆ ಪದ್ಮಜ ಜೋಶಿ ಅವ್ರು ಹೇಳೋದು ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ ಗ್ರೌಂಡಲ್ಲಿ ಇಂಪ್ಲಿಮೆಂಟ್ ಆಗಲ್ಲ ಅನ್ನೋದಕ್ಕೆ ನನಗೇನೇನು ಅನ್ನಿಸ್ತೋ ಅದೆಲ್ಲವೂ ಹೇಳಿದ್ದೀನಿ. ಇನ್ನು ಕೊನೆಯದಾಗಿ ನನ್ನ ರಿಕ್ವೆಸ್ಟ್ ಏನೋ ಅಂದರೆ, ಗರ್ಭ ಅದೊಂದು ಧಾರ್ಮಿಕ ಆಚರಣೆ, ನೀವೇನೇ ತಿಪ್ಪರ್ಲಾಗ ಓಡಿದ್ರು ಅದನ್ನು ಸೆಕ್ಯುಲರ್ ಮಾಡೋಕ್ಕಾಗಲ್ಲ. ಸೊ ಜಿಹಾದಿಗಳು ಅದರಿಂದ ದೂರ ಉಳ್ಕೊಳ್ಳಿ, ಅದು ನಿಮಗೆ ಒಳ್ಳೆಯದು.